ಬಿಗ್ ಬಾಸ್ನಲ್ಲಿ ಮಾಜಿ ಸ್ಪರ್ಧಿ ಆಗಿದ್ದ ಖ್ಯಾತ ನಿರೂಪಕಿ ಚೈತ್ರಾ ವಾಸುದೇವನ್ ಅವರು ಎರಡನೇ ಬಾರಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಉದ್ಯಮಿ ಜಗದೀಪ್ ಎಂಬುವವರನ್ನು ಚೈತ್ರಾ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಬಹಳ ಅದ್ಧೂರಿಯಾಗಿ ಈ ಮದುವೆ ನೆರವೇರಿದೆ. ಈ ಹಿಂದೆ ಸತ್ಯನಾಯ್ಡು ಎಂಬುವರ ಜೊತೆ ಮದುವೆಯಾಗಿ ವಿಚ್ಛೇದನ ಪಡೆದುಕೊಂಡಿದ್ದ ಚೈತ್ರಾ ಅವರು ಈಗ ಎರಡನೇ ಬಾರಿ ದಾಂಪತ್ಯ ಬದುಕಿಗೆ ಕಾಲಿರಿಸಿದ್ದಾರೆ. ಜಗದೀಪ್ ಅವರು ಓರ್ವ ಉದ್ಯಮಿ ಆಗಿದ್ದು, ಕೆಲ ಸಮಯದ ಹಿಂದೆ ಯಾವುದೋ ಒಂದು ಕೆಲಸದ ವಿಚಾರವಾಗಿ ಇಬ್ಬರು ಕನೆಕ್ಟ್ ಆಗಿದ್ದರು. ಆ ನಂತರ ಇವರಿಬ್ಬರಿಗೂ ಒಂದೇ ಜಿಮ್ನಲ್ಲಿ ವರ್ಕೌಟ್ ಮಾಡುವುದು ಎಂಬ ವಿಚಾರ ತಿಳಿಯಿತು. ಬಳಿಕ ಅವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಬೆಳೆದು ಅದು ಪ್ರೀತಿಗೆ ತಿರುಗಿಕೊಂಡಿತ್ತು. ಆ ನಂತರ ಕುಟುಂಬದವರ ಒಪ್ಪಿಗೆ ಮೇರೆಗೆ ಈ ಜೋಡಿ ಮದುವೆ ಆಗುವ ನಿರ್ಧಾರ ಮಾಡಿತ್ತು. ಪ್ಯಾರಿಸ್ ಐಫೆಲ್ ಟವರ್ ಮುಂದೆ ಸಿಂಪಲ್ ಆಗಿ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಇದೀಗ ಚೈತ್ರಾ ಮತ್ತು ಜಗದೀಪ್ ಅವರ ಹೊಸ ಜೀವನವನ್ನು ಆರಂಭಿಸಿದ್ದಾರೆ. 2017ರಲ್ಲಿ ಚೈತ್ರಾ ವಾಸುದೇವನ್ ಅವರ ಮೊದಲ ಮದುವೆ ನಡೆದಿತ್ತು. ಆಗಷ್ಟೇ ಓದು ಮುಗಿಸಿದ್ದ ಚೈತ್ರಾಗೆ ಸತ್ಯನಾಯ್ಡು ಎಂಬುವರ ಜೊತೆಗೆ ಮದುವೆ ಮಾಡಲಾಗಿತ್ತು ಮತ್ತು ಅದು ಅರೇಂಜ್ಡ್ ಮ್ಯಾರೇಜ್ ಆಗಿತ್ತು. ಆದರೆ ಸಂಸಾರದಲ್ಲಿ ಸಮಸ್ಯೆಗಳಿಂದ ಇಬ್ಬರು 2023ರಲ್ಲಿ ವಿಚ್ಛೇದನ ಪಡೆದುಕೊಂಡರು. ಸಂಸಾರ ಉಳಿಸಿಕೊಳ್ಳಲು ತುಂಬಾ ಕಷ್ಟಪಟ್ಟೆ. ಜೀವನದಲ್ಲಿ ಆಕ್ಸಿಡೆಂಟ್ ಆಗುವುದು ಸಹಜ. ಆದರೆ ಅದನ್ನು ಮರೆತು ಜೀವನವನ್ನು ಸಾಗಿಸಬೇಕು ಎಂದು ಚೈತ್ರಾ ಅವರು ಒಮ್ಮೆ ಹೇಳಿಕೊಂಡಿದ್ದರು. ಸದ್ಯ ಚೈತ್ರಾ ವಾಸುದೇವನ್ ಅವರ ಬಾಳಿನಲ್ಲಿ ಜಗದೀಪ್ ಅವರ ಪ್ರವೇಶವಾಗಿದೆ. ಹಾಗೆ ಚೈತ್ರಾ ವಾಸುದೇವನ್ ಅವರ ಮೊದಲನೇ ಪತಿ ಸತ್ಯನಾಯ್ಡು ಅವರು ಕೂಡ ಎರಡನೇ ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಹೌದು, ಚೈತ್ರಾ ವಾಸುದೇವನ್ ಅವರ ಮಾಜಿ ಪತಿ ಸತ್ಯನಾಯ್ಡು ಅವರ ವಿವಾಹ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿದೆ. ಬೆಂಗಳೂರಿನ ಅರಮನೆ ಮೈದಾನದ ಚಾಮರ ವಜ್ರದಲ್ಲಿ ವಸುಂಧರಾ ರೆಡ್ಡಿ ಅವರನ್ನು ಸತ್ಯನಾಯ್ಡು ಅವರು ಮದುವೆಯಾಗಿದ್ದಾರೆ. ಅಚ್ಚರಿ ಏನಂದ್ರೆ ಚೈತ್ರಾ ವಾಸುದೇವನ್ ಎರಡನೇ ಮದುವೆಯಾದ ಮಾರನೆಯ ದಿನವೇ ಮಾಜಿ ಪತಿ ಸತ್ಯನಾಯ್ಡು ಸಹ ಎರಡನೆಯ ಮದುವೆಯಾಗಿದ್ದಾರೆ. ಅದು ಚಾಮರ ವಜ್ರದಲ್ಲೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.